ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, vruschika rashi may ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ vruchika rashi ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಗುರುಬಲ ಆರಂಭ ಆಗುತ್ತೆ. ಗುರು ಮೇಷರಾಶಿಯಿಂದ ಕೃತಿಕಾ ನಕ್ಷತ್ರ ಎರಡನೇ ಪಾದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ನಿಮಗೆ ಗುರುಬಲ ಬರೋದ್ರಿಂದ ರಾಜಯೋಗ ಉಂಟಾಗುತ್ತೆ. ಅದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಇವರು ದೀರ್ಘಕಾಲದವರೆಗೂ ಕೊಡುವಂತಹ ಶುಭ ಫಲಗಳು. ಯಾಕೆಂದ್ರೆ ದೇವಗುರು ಬೃಹಸ್ಪತಿ ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ. ವಿವಾಹ ಸಮಯ ನಿಮಗೆ ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ, ಸುಖವಾಗಿರ್ತೀರಿ, ಪ್ರಾಪಂಚಿಕ ಸುಖವನ್ನು ಕೂಡ ಕೊಡ್ತಾನೆ ಗುರು. ದೈವ, ದೇವರ ಆಶೀರ್ವಾದ, ನಿಮ್ಮ ಮನಸ್ಸು ಸ್ಟೆಬಿಲಿಟಿ ಇರುತ್ತೆ. ಅದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನಾನು ತಿಂಗಳ ಭವಿಷ್ಯ ಹೇಳ್ಬೇಕಾದ್ರೆ ಒಂದು ತಿಂಗಳಲ್ಲಿ ಫಲಗಳನ್ನು ಕೊಡುವಂತ ಗ್ರಹಗಳಾದಂತಹ ಶುಕ್ರ, ಸೂರ್ಯ, ಬುಧ, ಮಂಗಳ ಯಾವ ರೀತಿ ಫಲವನ್ನ ಕೊಡ್ತಾರೆ ಅನ್ನುವಂಥ ವಿಚಾರ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೀವು ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರದಲ್ಲಿ ನೀವು ಜನನ ಆಗಿದ್ರೆ ವಿಡಿಯೋ ಮಿಸ್ ಮಾಡದೆ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. vruchika ರಾಶಿಯವರಿಗೆ ರಾಜಯೋಗ ಅಂತೂ ಬಂದ್ಬಿಡ್ತು, ಗುರು ಶುಭ ಫಲ ಕೊಡ್ತಾನೆ. ಹಾಗಾದ್ರೆ ಶುಕ್ರ ಯಾವ ರೀತಿ ಫಲವನ್ನ ಕೊಡ್ತಾನೆ ಅಂತ ನೋಡೋಣ. ಆಮೇಲೆ ಬುಧ ಯಾವ ರೀತಿ ಫಲಗಳನ್ನ ಕೊಡ್ತಾನೆ ಅನ್ನುವಂತಹ ನೋಡೋಣ. ಯಾವ್ಯಾವ ಗ್ರಹಗಳು ನಿಮಗೆ ಶುಭ ಫಲಗಳು ಕೊಡ್ತಾರೆ. ಒಟ್ಟು ಈ ತಿಂಗಳಲ್ಲಿ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ. ಹತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಪಂಚಮದಿಂದ ನೀಚನಾದಂತಹ ಬುಧ, ನಿಮಗೆ ಬುಧ ಲಾಭಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಆರನೇ ಮನೆಯಲ್ಲಿ ಸಂಚಾರ. ಬುಧ ಒಂಥರ ವಿಪರೀತ ರಾಜಯೋಗ ಕೊಡ್ತಾನೆ. ನೀಚನಾದಂಥವನು ಶತ್ರುಕ್ಷೇತ್ರನಾದಂತಹ ಮೇಷರಾಶಿಯಲ್ಲಿ ಸಂಚಾರ ಆಗ್ತಾನೆ ಹತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇನ್ನು ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಆರನೇ ಮನೆಯಿಂದ ಅಂದ್ರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ. ಹಾಗಾದ್ರೆ ಬುಧ ಆರನೇ ಮನೆಯಲ್ಲಿದ್ದಾಗ ಅನ್ನ ಪರಬ್ರಹ್ಮ ಅಲ್ವಾ, ನಾವು ಎಂತ ಊಟ ಮಾಡ್ತೀವೋ ಹಾಗೆ ನಮ್ಮ ಉತ್ತಮ ಆರೋಗ್ಯ. ಅನ್ನದಂತೆ ಮನ, ನಾವೆಂತ ಊಟ ಮಾಡ್ತೀವೋ ಅಂತ ಮನಸ್ಸು. ಈಗ ಸಾತ್ವಿಕ ಆಹಾರವನ್ನ ತಿನ್ನಿ, ನಿಮ್ಮ ಮನಸ್ಸು ಹೇಗಿರುತ್ತೆ ಅಂತ ನೋಡಿ. ತಾಮಸಿಕ ಆಹಾರವನ್ನು ತಿಂದು ನೋಡಿ, ನಿಮ್ಮ ಮನಸ್ಸಿನ ಪರಿಸ್ಥಿತಿ ಹೇಗಿರುತ್ತೆ ಅನ್ನುವಂಥದ್ದು ನೋಡ್ಬೇಕು. ಅದನ್ನು ನೀವೇ ಅಬ್ಸರ್ವ್ ಮಾಡ್ಬೋದು. ಹಂಗಂದ್ರೆ ಹೊಟ್ಟೆಯಲ್ಲಿ ಉತ್ತಮವಾದ ಆಹಾರ ತಿನ್ನುವಂಥ ಯೋಗ ನಿಮಗೆ ಪ್ರಾರಂಭ ಆಯಿತು. ಅನ್ನ ಪರಬ್ರಹ್ಮ, ಅನ್ನದಿಂದನೇ ನಮ್ಮ ಶರೀರ, ರಕ್ತ, ಶಕ್ತಿ ಅಲ್ವಾ. ಆತ್ಮ ಅಂತೂ ಆತ್ಮಕ್ಕೆ ಬೇಕಾಗಿರೋ ಅನ್ನ ಬೇರೆ, ಶರೀರಕ್ಕೆ ಬೇಕಾಗಿರುವಂತ ಅನ್ನ ಬೇರೆ. ಆತ್ಮ ಬೆಳಗ್ಬೇಕಾದ್ರೆ ಜ್ಞಾನ ಬೇಕು, ಶರೀರ ಬೆಳಗ್ಬೇಕಾದ್ರೆ, ಶರೀರ ಚೆನ್ನಾಗಿರ್ಬೇಕಾದ್ರೆ ಉತ್ತಮ ಆಹಾರ ಬೇಕು. ಅಂತ ಉತ್ತಮ ಆಹಾರವನ್ನು ನೀವು ಸೇವನೆ ಮಾಡ್ತೀರಿ ವೃಶ್ಚಿಕ ರಾಶಿ ಜಾತಕರು. ಉತ್ತಮವಾದ ವಸ್ತ್ರ, ಒಳ್ಳೊಳ್ಳೆ ಬಟ್ಟೆ ಇದ್ರೂ ಹಾಕೊಳ್ಳಲ್ಲ ಕೆಲವರು, ಹಾಕೊಳ್ಳೋ ಯೋಗ ಬರುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಧನಮೂಲಂ ಇದಂ ಜಗತಿ, ಜಗತ್ತಲ್ಲಿ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಗೇನ್ ಬೇಕು? ಧನ. ನಿಮ್ಗೆ ಲಾಭಾಧಿಪತಿ ಆರನೇ ಮನೆಗೆ ಹೋದ್ರೂ ಕೂಡ ಧನ ಯಾವ್ದ್ರಿಂದ ಬರುತ್ತೆ? ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು, ಲಾಯರ್ಸ್ಗಳಿಗೆ ದುಡ್ಡು ಬರುತ್ತೆ, ಡಾಕ್ಟರ್ಗಳು, ಫಿಸಿಷಿಯನ್ಸ್, ನೀವು ಜನಸೇವೆ ಮಾಡ್ತೀರಿ, ಅಡ್ವೊಕೇಟ್ಸ್ ಜನಸೇವೆ ಮಾಡಬೇಕು ಅಂತಾನೆ ಅಡ್ವೊಕೇಟ್ಸ್ ಆಗೋದು, ಕಮರ್ಷಿಯಲ್ಗೋಸ್ಕರ ಅಲ್ಲ. ಅದನ್ನ ನಮ್ಮ ವೃತ್ತಿಯನ್ನ ಹಾನೆಸ್ಟ್ ಆಗಿ ನಿಮಗೆ ಯಾರ ಕ್ಲೈಂಟ್ ಬಂದಿದಾರೋ ಅವ್ರಿಗೆ ನೀವು ನ್ಯಾಯ ಒದಗಿಸ್ಬೇಕು ಅಂತ ನೀವು ಕೆಲಸ ಮಾಡಿದಾಗ ಖಂಡಿತವಾಗ್ಲೂ ಅಡ್ವೊಕೇಟ್ಗಳು ಕೂಡ ಚೆನ್ನಾಗಿ ದುಡ್ಡು ಬರುತ್ತೆ, ಕಾಮಿಡಿ ಆಕ್ಟರ್ಗಳಿಗೂ ಒಳ್ಳೆ ದುಡ್ಡು ಬರುತ್ತೆ, ಸ್ಕಿನ್ ಡಾಕ್ಟರ್ಗಳಿಗೂ ಒಳ್ಳೆ ದುಡ್ಡು ಬರುತ್ತೆ. ಯಾರು ಪುಸ್ತಕಗಳು ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳಲ್ಲಿ ಪಬ್ಲಿಷ್ ಮಾಡ್ಬೋದು, ಅತಿ ಹೆಚ್ಚು ಧನಲಾಭ ಮಾಡ್ತೀರಿ. ಅಕೌಂಟೆಂಟ್ಗಳಿಗೆ ತುಂಬ ಕೆಲಸಗಳು ಬರೋದು, ಭಾಷಣಕಾರರು ಮತ್ತೆ ಬರಹಗಾರರಿಗೂ ಕೂಡ ತುಂಬ ಟೈಮ್ ಚೆನ್ನಾಗಿದೆ. ನಿಮ್ಮ ಬಾಯ್ ಫ್ರೆಂಡ್ ಮತ್ತೆ ಗರ್ಲ್ ಫ್ರೆಂಡ್ ಇಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುತ್ತೆ. ನಿಮ್ಮ ಸೋದರ ಮಾವನಿಗೆ ಉತ್ತಮವಾದಂತಹ ಸಮಯ ಆರಂಭ ಆಗ್ತಾ ಇದೆ. ಫಾದರ್ ಇನ್ ಲಾಗು ಕೂಡ ಒಳ್ಳೆ ಸಮಯ. ನಿಮಗೆ ಸಹೋದರ ಇದ್ರೆ ಅವ್ರಿಗೂ ಕೂಡ ಒಳ್ಳೇದಾಗುತ್ತೆ. ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇಂದ ನಿಮಗೆ ಅನುಕೂಲ ಆಗುತ್ತೆ, ಅವ್ರಿಗೂ ಕೂಡ ಉತ್ತಮವಾದಂತಹ ಸಮಯ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ಗುರು ಅಂತ ಶುಭ ಫಲ ಕೊಡ್ತಾ ಇದ್ದಾನೆ. ಅದ್ರ ಜೊತೆಗೆ ಈ ತಿಂಗಳಲ್ಲಿ ಫಲ ಕೊಡುವಂತ ಗ್ರಹ ಅಂದ್ರೆ ಬುಧ. ಒಂದು ತಿಂಗಳು ಬುಧ ಪೂರ್ತಿ ಮೇಷರಾಶಿಯಲ್ಲಿರೋದ್ರಿಂದ ನಿಮಗೆ ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಬುಧ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ.
ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು, ಸೂರ್ಯ ಸೂರ್ಯ ಸಪ್ತಮ ಭಾವಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ಏನಾಗ್ಬೋದು? ಕರುಳು ವ್ಯಾಧಿ ಉಂಟಾಗ್ಬೋದು. ಕೆಲವರಿಗೆ ಚೆನ್ನಾಗಿ ಒಳ್ಳೆ ಊಟ ತಿಂತೀರಾ, ಕೆಲವರು ಆರೋಗ್ಯಕ್ಕೆ ಚೆನ್ನಾಗಿಲ್ದೇ ಇರುವಂಥದ್ದು ಫ್ರಿಡ್ಜ್ ಇರುವಂಥ ಆಹಾರ ತಿಂದು ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗ್ಬೋದು. ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರನ್ನ ಎಚ್ಚರಿಕೆಯಿಂದ ಇರಿ. ಕೆಲವರಿಗೆ ತಲೆನೋವು, ಭಯ, ನರಗಳ ನರಗಳ ದುರ್ಬಲ ಉಂಟಾಗ್ಬೋದು. ನೀವು ಮಾಡುವಂಥ ವೃತ್ತಿಯಲ್ಲಿ ಹಿಂಬಡ್ತಿ, ಡಿ ಪ್ರಮೋಷನ್ ಆಗ್ಬಿಡ್ಬೋದು. ಎಚ್ಚರ. ರಾಜಕಾರಣದಲ್ಲಿ ಕೆಲವರು ನಿವೃತ್ತಿಯನ್ನು ತಗೋಬಹುದು. ಕೆಲವು ರಾಜಕಾರಣದಲ್ಲಿ ಸೋಲನ್ನ ಅನುಭವಿಸಿ ಕ ಮರ್ಯಾದೆಗಳನ್ನ ಕಳ್ಕೊಳ್ಳುವಂತ ಸಮಯ ಉಂಟಾಗ್ಬಿಡುತ್ತೆ ಅಲ್ವಾ? ಗೆದ್ರ ಏನ್ ಮಾಡಕ್ಕಾಗಲ್ಲ, ಇವೆಲ್ಲ ರಾಜಕೀಯ ಆದ್ಮೇಲೆ ಸೋಲು ಗೆಲುವಿನ ಆಟ. ಅದಕ್ಕೆ ನಿಮ್ಗೆ ಏನ್ ದಶಾಭುಕ್ತಿ ನಡೀತಿದೆ ಅನ್ನೋದು ನೀವು ಜಾತಕ ತೋರಿಸ್ಬೇಕು. ವ್ಯಾಪಾರ ಪಾಲುದಾರಿಕೆಯಲ್ಲಿ ಸೋಲು ಮತ್ತು ಮೋಸ, ನಷ್ಟ ಕೊಡುವಂತಹ ಸಮಯ ಕೂಡ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ. ಎಚ್ಚರ. ನಿಮ್ಗೇನಾರ ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ತೊಂದರೆ. ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗಿದ ತಕ್ಷಣ ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಗೆ ಅನಾರೋಗ್ಯ ಆಗ್ಬೋದು. ಆದ್ರೂ ಗುರು ಇದ್ದಾನೆ, ಬಿಡಲ್ಲ, ಆದ್ರೂ ಸ್ವಲ್ಪ ಅನಾರೋಗ್ಯ ಉಂಟಾಗುತ್ತೆ. ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಗೆ ಅನಾರೋಗ್ಯ ಉಂಟಾಗ್ಬೋದು. ಕೋಪ ಜಾಸ್ತಿ ಮಾಡ್ಕೋಬೇಡಿ, ಶೀಘ್ರ ಕೋಪ ಬಂದ್ಬಿಡುತ್ತೆ ಒಂದ್ಸಲ. ಹಠಮಾರಿತನ, ನಾನು ಅಂದ್ರೆ ಯಾವತ್ತೂ ಕೂಡ ಸಕ್ಸಸ್ ಆಗಲ್ಲ. ನಾನು ಅಂಬ ಅಮ್ಮನ ಬಿಡ್ಲೇಬೇಕು. ನಾನು ನಾನು ಅಂದವನು ಯಾರು ಸಕ್ಸಸ್ ಆಗಿಲ್ಲ, ಹೌದಾ ಅಲ್ವಾ? ನಾನು ಇಡೀ ವಿಶ್ವದಲ್ಲಿ ಎಷ್ಟು ವಿಶಾಲವಾಗಿದೆ. ಮನುಷ್ಯ ನೋಡಿ, ನಾನು, ನನ್ ಜಾಗ, ನನ್ ದೇಶ ಎಲ್ಲ ಛಿದ್ರ ಛಿದ್ರ ಮಾಡ್ಕೊಂಡ್ಬಿಟ್ಟಿದೀವಿ ಅಲ್ವಾ? ನಮ್ದನ್ನೋದೇನಿದೆ ಎಲ್ಲ ಭಗವಂತ ಕೊಟ್ಟಿರೋದು ನಮ್ಗೆ ಅಲ್ವಾ? ನನ್ ಜಾಗ, ನನ್ ಮನೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕೋ ಬೇಡವಾ? ದಾಂಪತ್ಯದಲ್ಲಿ ಕಲಹ, ವೈಷಮ್ಯ ಅಂತ ಉಂಟಾಗಿ ಒಳ್ಳೆ ಎನಿಮಿಗಳು ತರ ಆಡ್ತಾ ಇರ್ತಾರೆ ಗಂಡ ಹೆಂಡತಿ ಕೆಲವರಂತೂ. ಮದುವೆ ಆಗೋದೇನಕ್ಕೆ? ಪ್ರೀತಿಯಿಂದ, ಒಬ್ರಿಗೊಬ್ರು ಪ್ರೀತಿ ಸ್ನೇಹ ಹಂಚ್ಕೊಳ್ಳೋಕ್ಕೋಸ್ಕರ. ಅದೇ ಬಿಟ್ಟು ಅವ್ರು ನೋಡ್ರೆ ಗುರ್ರು ಅನ್ನೋದು, ಇವ್ರು ನೋಡ್ರೆ ಗುರ್ರು ಅನ್ನೋದು, ಜಗಳ ಆಡೋದು, ಮೀಡಿಯೇಷನ್ಗೆ ಹೋಗೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಕೋರ್ಟ್ಗೆ ಹೋಗೋದು, ಈ ತರ ಕೆಲವರೆಲ್ಲ ತುಂಬಾ, ಕೆಲವರಂತೂ ಚೆನ್ನಾಗಿರ್ತೀರ. ವಿವಾಹ ಆಗೋಕ್ಕಿಂತ ಮೊದಲೇ ನಾನು ಯಾವಾಗ್ಲೂ ಹೇಳ್ತೀನಿ, ಗುರು ಸಪ್ತಮದಲ್ಲಿ ಬಂದಿದ್ದಾನೆ, ನಿಮ್ಗೆ ವಿವಾಹ ಸಮಯ. ಆದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, ಅಂಡರ್ಲೈನ್ ಮಾಡ್ಕೊಳ್ಳಿ, ಇಬ್ಬರ ಜಾತಕವನ್ನ ತೋರಿಸಿ. ವಿವಾಹ ಆಗೋಗ್ಬಿಟ್ಟು ಅನುಭವಿಸ್ತಾ ಇರೋರು ಅಷ್ಟೇ, ವಿವಾಹ ಆಗೋಕ್ಕಿಂತ ಮೊದಲು ಅಷ್ಟೇ. ನೀವು ಸೂಕ್ತ ಪರಿಹಾರಗಳನ್ನ ಮಾಡ್ಕೋಬೇಕು. ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ?
ನಿಮಗೆ ಸಿಗುವಂತ ವರನಿಗೆ ಆಯುಷ್ ಚೆನ್ನಾಗಿದೆಯಾ, ಅಥವಾ ಮರುವಿವಾಹ ಆಗ್ಬೇಕಾಗುತ್ತಾ? ಕೆಲವು ಮಧ್ಯದಲ್ಲಿ ಮಕ್ಕಳಾದ್ಮೇಲೆ ಮರುವಿವಾಹ ಆಗ್ಬೇಕು ಅಂದ್ರೆ ಹೆಣ್ಣು ಸಿಗೋದು ಹೇಗೆ, ಗಂಡು ಸಿಗೋದು ಹೇಗೆ, ವಧು ಎಲ್ಲಿ ಸಿಗ್ತಾರೆ, ವರ ಎಲ್ಲಿ ಸಿಗ್ತಾರೆ? ಅದಕ್ಕೆ ನಿಮ್ಮಿಬ್ಬರ ಜಾತಕವನ್ನ ತೋರಿಸಿ, ನನ್ ಬೇಡ ಅನ್ನಲ್ಲ, ಪರಿಹಾರ ಮಾಡಿಕೊಂಡು ಮಾಡ್ಕೊಳ್ಳಿ. ಇಬ್ಬರು ಜಾತಕವನ್ನ ನೀವು ತೋರಿಸಿ. ಸುಮ್ಮನೆ ನಾನು ಕೋರ್ಟಲ್ಲಿ ಓಡಾಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಇವೆಲ್ಲ ಕರ್ಮಗಳು. ಅದರಿಂದ ಕರ್ಮಗಳು ಬಿಡ್ತಾರಲ್ಲ, ಅದಕ್ಕೆ ಪರಿಹಾರ, ಸೂಕ್ತ ಪರಿಹಾರ ಮಾಡ್ಕೊಳ್ಳುವಂಥ ಸಮಯ ಮಾಡ್ಕೊಂಡ್ರೆ ನಿಮಗೆ ಉತ್ತಮವಾದ ಫಲ ಪ್ರಾಪ್ತಿಯಾಗುತ್ತೆ. ಶುಕ್ರ ನೋಡಿ, ವೃಶ್ಚಿಕ ರಾಶಿಯವರಿಗೆ ಶುಕ್ರ ಸಪ್ತಮಾಧಿಪತಿ, ವ್ಯಯಾಧಿಪತಿ. ಶುಕ್ರ ಆರನೇ ಮನೆಯಲ್ಲೂ ಶುಭ ಫಲ ಕೊಡಲ್ಲ. ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಸಪ್ತಮದಿಂದ ಷಷ್ಠದಿಂದ ಸಪ್ತಮ ಭಾವಕ್ಕೆ ಹೋದ್ರೂ ಶುಭ ಫಲ ಕೊಡಲ್ಲ. ಮೇಷರಾಶಿನಲ್ಲಿದ್ರೂ ಶುಭ ಫಲ ಕೊಡಲ್ಲ, ವೃಷಭ ರಾಶಿನಲ್ಲಿದ್ರೂ ಕೂಡ ಶುಭ ಫಲ ಕೊಡಲ್ಲ. ಕೆಲವರಿಗೆ ಅಪಘಾತಗಳಾಗ್ಬೋದು, ಎಚ್ಚರ. ಕೆಲವರು ಸಂಕಟಗಳಿಗೆ ಒಳಗಾಗ್ತೀರಿ. ಕೆಲವರಿಗೆ ನಿಮ್ಮ ಪಾರ್ಟ್ನರ್ಗೆ, ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿಗೆ ಮೂತ್ರ ಉರಿ, ಅಥವಾ ನೀವು ಸ್ತ್ರೀ ಆಗಿದ್ರೆ ನಿಮ್ಮ ಪತಿಗೆ ಮೂತ್ರ ಉರಿ, ಮೂತ್ರಕೋಶ ತೊಂದರೆಗಳು, ವಿದೇಶ ಪ್ರಯಾಣ ಯೋಗ ಇದೆ. ಆದರೆ ಕೆಟ್ಟ ಸ್ತ್ರೀ ಸಹವಾಸದಿಂದ ತೊಂದರೆ, ತೊಡಕುಗಳು, ಗುಪ್ತ ವ್ಯಾಧಿಗಳು, ಸ್ತ್ರೀ ಮೂಲಕ ಸಂಕಷ್ಟಗಳನ್ನ ವೃಶ್ಚಿಕ ರಾಶಿಯವರು ಅನುಭವಿಸ್ಬೇಕಾಗುತ್ತೆ ಶುಕ್ರ ಮಹಾದಶೆ ನಡೀತಾ ಇದ್ರೆ. ಕೆಲವರಂತೂ ನಡತೆ ಇಲ್ಲದ ಸ್ತ್ರೀ ಜೊತೆ ಸೇರಿ ಅಪರಾಧಗಳಿಗೆ ಸಿಲುಕುವ ಸಾಧ್ಯತೆಗಳು ಕೂಡ ಇದೆ, ಎಚ್ಚರ. ಅದು ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರ್ಲಿ, ನಡತೆ ಇಲ್ಲದೆ ಇರೋರು ಎಲ್ಲರೂ ಇರ್ತಾರೆ. ಅದಕ್ಕೆ ನೀವು ಯಾರನ್ನೇ ಆಗ್ಲಿ ಸ್ನೇಹಿತರು ಮಾಡ್ಕೋಬೇಕಾದ್ರೆ ಬಹಳ ಎಚ್ಚರಿಕೆಯಾಗಿ ಇರ್ಬೇಕು. ವೃಶ್ಚಿಕ ರಾಶಿ ಜಾತಕರು ಎಸ್ಪೆಷಲಿ ಗುರುಬಲ ಅಂತ ಇದೆ, ಏನ್ ಮಾಡಿದ್ರು ಗೆಲ್ತೀವಿ ಅಂತಲೂ ಇರ್ಬೋದು, ಆದ್ರೂ ಹುಷಾರಾಗಿರ್ಬೇಕು. ಕೆಲವರಂತೂ ಯಾವಾಗ್ಲೂ ಕೂಡ ಹುಚ್ಚರಂತೆ ಇರ್ತಾರೆ, ಆ ಥರ ಇರಬಾರ್ದು. ಕೆಲವು ಟೈಮಲ್ಲಿ ಪಾಲುದಾರಿಕೆಯಿಂದ ನಿಮ್ಗೆ ಒಳ್ಳೇದಾಗ್ಬೇಕು, ಒಂದೊಂದ್ಸಲಿ ಪಾಲುದಾರಿಕೆಯಿಂದ ಮೋಸನೂ ಆಗ್ಬಿಡ್ಬೋದು. ಶುಕ್ರ ಮಹಾದಶೆ, ರವಿ ಮಹಾದಶೆ, ಭುಕ್ತಿ ಅಂತರ್ಭುಕ್ತಿ ನಡೀತಾ ಇರ್ಬೇಕಾದ್ರೆ ಗುರು ಒಳ್ಳೆ ಫಲ ಕೊಡ್ತಾ ಇರ್ತಾನೆ. ಗುರು ಕಾಣದಂಗೆ ಗುರುಗೆ ಯಾಮಾರಿಸಿ ಶುಕ್ರ ರವಿ ನಿಮಗೆ ಮೋಸನೂ ಆಗ್ಬಿಡುತ್ತೆ ವಿವಾಹ ಜೀವನದಲ್ಲಿ, ಅಥವಾ ಇನ್ನೊಬ್ರು ನಿಮ್ಮ ಜೀವನದಲ್ಲಿ ಪ್ರವೇಶ ಆಗುವ ಸಾಧ್ಯತೆಗಳು ಕೂಡ ಇದೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ತೃತೀಯಾಧಿಪತಿ ಚತುರ್ಥದಲ್ಲಿದ್ದಾನೆ. ತಾಯಿ ಹೆಂಗಿರ್ತಾರೆ? ಸುಖವಾಗಿರ್ತಾರೆ, ಆದ್ರೂ ಕೂಡ ಸ್ವಲ್ಪ ಕಷ್ಟಗಳು ಇದ್ದೇ ಇರುತ್ತೆ. ಯಾಕೆ ಅಂದ್ರೆ ಅರ್ಧಾಷ್ಟಮ ಶನಿ ಇನ್ನೂ ನಡೀತಾ ಇದೆ ನಿಮ್ಗೆ.
ಪಂಚಮದಲ್ಲಿ ಕುಜ ರಾಹು, ಅನ್ಯ ಜಾತಿ ಅನ್ಯ ಧರ್ಮದವ್ರನ್ನ ನೀವು ಪ್ರೀತಿ ಪ್ರೇಮ ಅವೆಲ್ಲ ಸೇರ್ಕೊಂಡಾಗ ಮನೆಗಿರೋರು ಗೊತ್ತಾಗಿ ದೊಡ್ಡ ವಿವಾದಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಆರನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಿರೋದ್ರಿಂದ, ಇನ್ನು ಅಷ್ಟಮಾಧಿಪತಿಯಾದಂಥ ಬುಧ ಆರನೇ ಮನೆಯಲ್ಲಿರೋದ್ರಿಂದ ಒಳ್ಳೆ ವಿದ್ಯೆ ಬುದ್ಧಿ, ವಿದ್ಯಾರ್ಥಿಗಳಿಗಂತೂ ಉತ್ತಮವಾದಂಥ ಸಮಯ. ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗ್ತೀರಿ. ಅದು ವಿದೇಶದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರಿ, ಎಂ ಎಸ್ ಮಾಡ್ತಾ ಇರೋರು, ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡ್ತಾ ಇರೋರು, ಪಿ ಎಚ್ ಡಿ ಮಾಡ್ತಾ ಇರೋರಿಗೆಲ್ಲ ಸಕ್ಸಸ್ ಆಗ್ತೀರಿ. ಧಾರ್ಮಿಕ ಕಾರ್ಯಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬಾ ಸಕ್ಸಸ್ ಇದೆ. ಲಾಯರ್ಗಳಿಗೆ ಒಳ್ಳೆ ಉತ್ತಮವಾದಂಥ ಸಮಯ. ಆದ್ರೆ ಹನ್ನೊಂದನೇ ಮನೆ ಅಧಿಪತಿ ಹತ್ತನೇ ಮನೆ ಅಧಿಪತಿಯಾದಂಥ ಸೂರ್ಯ ಸಪ್ತಮದಲ್ಲಿ ಬಂದಾಗ ಉದ್ಯೋಗದಲ್ಲಿ ಇವಾಗ ಏನಂದ್ರೆ ಡಿಫಾಮೇಶನ್ ಕೇಸ್ ಅಥವಾ ಏನೋ ಒಂದು ಕೇಸ್ ಹಾಕ್ಬಿಡ್ತಾರೆ, ಹೆಣ್ಮಕ್ಳಿಗೆ ಏನೋ ಹೇಳಂಗೆ ಇಲ್ಲ ಈಗ ಅಲ್ವಾ. ಅದನ್ನ ದುರುಪಯೋಗ ಮಾಡ್ಕೋಬಾರ್ದು, ಅದು ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ಗೋಸ್ಕರ ಮಾಡಿರುವಂಥದ್ದು. ಇನ್ನು ಹನ್ನೊಂದನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ ಸ್ನೇಹಿತರಿಂದ ನಿಮಗೆ ಸಹಾಯ, ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳಲ್ಲಿ ಸಹಾಯ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ರೆ ಹನ್ನೆರಡನೇ ಮನೆ ಅಧಿಪತಿ ಶುಕ್ರ ಸಪ್ತಮದಲ್ಲಿರೋದ್ರಿಂದ ವಿವಾಹ ಜೀವನದಲ್ಲಿ ತುಂಬಾ ಏರುಪೇರುಗಳನ್ನ ಅನುಭವಿಸ್ಬೇಕಾಗುತ್ತೆ. ಬೆಡ್ ಕಂಫರ್ಟ್ ಸಿಗಕ್ಕೆ ಕಷ್ಟ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಪ್ರಿಯ ವೀಕ್ಷಕರೇ, vruschika rashi may ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ನೀವೆಲ್ಲ ವೃಶ್ಚಿಕ ರಾಶಿಯವರು ಯಾವ ರೀತಿ ಶಿವನನ್ನ ನೆನಪು ಮಾಡಬೇಕು, ಉತ್ತಮವಾದ ಪರಿಹಾರ ನಿಮಗೆ ಸಿಗ್ಬೇಕಾದ್ರೆ ಅಂದಾಗ ಓಂ ತ್ರಿಲೋಕೇಶಾಯ ನಮಃ. ಈ ಮೂರು ಲೋಕಕ್ಕೂ ಕೂಡ ಶಿವನೇ ದೊಡ್ಡವನು. ಅದಕ್ಕೆ ಈ ಮಂತ್ರ ಜಪ ಮಾಡಿ, ಶಿವನ ಜಪ ಮಾಡಿ, ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ ವೃಶ್ಚಿಕ ರಾಶಿಯವರಿಗೆ ಒಳ್ಳೇದಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಲಿ ಅಂತೇಳಿ ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಇದು ಜ್ಯೋತಿಷ್ಯ ಕಾರ್ಯಕ್ರಮ ಬೆಳಕು, ಜ್ಞಾನದ ಬೆಳಕು. ಎಲ್ಲರೂ ಕೂಡ Facebook, WhatsApp group, Telegram group ಎಲ್ಲೆಲ್ಲಿದ್ದೀರ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ.